ಈಗ ಬೀದಿಗಿಲ್ದ ಹೋರಾಟ ಮಾಡುವಂಥ ಕೆಲಸನೂ ಮಾಡ್ತಾ ಇದೀವಿ. ಸೆಷನ್ ನಡೆದಾಗ ನಮ್ಮ ಶಾಸಕರ ವಿಧಾನಭವನದಲ್ಲೇ ಹೋರಾಟ ಮಾಡುವಂಥ ಕೆಲಸ ಮೊದಲು ಮಾಡಿದರು, ಮುಂದೂ ಮಾಡ್ತಾರೆ. ಈಗೂ ನಮ್ಗೆ ಎಲ್ಲೆಲ್ಲಿ ಸಾಧ್ಯತೆ, ಸರ್ಕಾರಕ್ಕೆ ಎಲ್ಲೆಲ್ಲಿ ತಡೆ ಇಡ್ಲಿಕ್ಕೆ ಸಾಧ್ಯತೆ, ಸರ್ಕಾರ ವಿರೋಧ ಎಲ್ಲೆಲ್ಲಿ ನಾವು ಹೋರಾಟ ಮಾಡ್ಬೋದು, ಆ ಪ್ರತಿಯೊಂದು ಸಂದರ್ಭದಲ್ಲಿ ಒಂದಾಗಿ ಒಕ್ಕಟ್ಟಾಗಿ ಹೋರಾಟ ಮಾಡುವಂಥ ಒಂದು ಗುರಿ ಇಟ್ಕೊಂಡು ನಾವೆಲ್ಲರೂ ಒಂದಾಗಿ. ಈಗೇನು ನೀವು ನಿಮ್ಮ ಕಡೆದ ಪ್ರಶ್ನೆ ಬತ್ತಲ್ಲ, ಮೊದಲು ಸ್ವಲ್ಪ ಯಾಕೋ ಹಿಟ್ ಅಂಡ್ ರನ್ ಥರ ಅನಿಸ್ತಾ ಇದೆ ಅಂತ, ಆ ಥರ ಆಗಬಾರ್ದು, ಅದನ್ನ ನೋಡ್ಕೊಳ್ಳೋಂಥ ಕೆಲಸ ನಾವು ಬರುವಂಥ ಸಮಯದಲ್ಲಿ ಮಾಡ್ತೀವಿ.
ಅಲ್ಲ ಸರ್, ಈಗ ಪ್ರತಿ ಸಾರಿನೂ ಹೇಳ್ತೀರಿ ನಾವು ಒಗ್ಗಟ್ಟಾಗಿ ಮಾಡ್ತೀವಿ ಅಂತೇಳಿ, ಪ್ರತಿ ಸಾರಿನೂ ಹೇಳ್ತೀರಿ. ಆದ್ರೆ ನಮ್ಮ ಜಿಲ್ಲೆಯ ನಿಮ್ಮ bjp ನಾಯಕರೇ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾ ಇಲ್ಲ.
ಈಗ ಇದೇವಲ್ಲ ಮತ್ತೆ ಅಲ್ಲಿ ಒದ್ದೆ
ಹೇಳ್ತೀರಿ ನಾವು ಒಗ್ಗಟ್ಟಾಗ್ತೀವಿ ಒಗ್ಗಟ್ಟಾಗ್ತೀವಿ ಅಂತೀರಿ, ಬಟ್ ಅದ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ.
ಈಗ ಬಹುಶಃ ಎಲ್ಲರೂ ಕೂತಿದ್ದೇವೆ ವೇದಿಕೆ ಮೇಲೆ, ತಾವು ನೋಡು
ಅಲ್ಲ, ಇನ್ನೂ ಒಂದಿಷ್ಟು ಜಿಲ್ಲೆಯ ಪ್ರಭಾವಿ ನಾಯಕರು ಬಂದಿಲ್ಲ.
ಅದೆಲ್ಲ.
ಇಲ್ಲ, ಕೆಲವೊಂದು ಜನನು ಚಿಕ್ಕೋಡಿಗೆ ಮಾಡಿದ್ದಾರೆ, ಕೆಲವೊಂದು ಜನ ಚಿಕ್ಕೋಡಿಯಲ್ಲಿ ಪ್ರೆಸ್ ಮಾಡ್ಬೇಕಂತೇಳಿ ನಿನ್ನೆಲ್ಲ ತಾವು ನೋಡಿ ಪತ್ರಿಕೆ, ಕೆಲವೊಂದು ಜನ ಅಲ್ಲಿ ಮಾಡಿದ್ರು, ಕೆಲವೊಂದು ಜನ ಇಲ್ಲಿ ಮಾಡಿದ್ರು ರೀ.
ಈಗ
ಸೊ ಕೋಆರ್ಡಿನೇಷನ್ ನೋಡ್ರಿ, ಹಿಂಗೆ ಒಂದು ದೊಡ್ಡ ಪಾರ್ಟಿ ನಡ್ಸೋದಾಗ ಸಣ್ಣ ಭಿನ್ನಾಭಿಪ್ರಾಯ ಇದ್ದೇ ಇರ್ತಾವ್ರಿ, ಸರಿ ಮಾಡ್ಕೊಂಡು ಹೋಗ್ತೀರ ಅವನ್ನೆಲ್ಲ ಮುಂದಿನ ದಿನ.
100% ದುರುಪಯೋಗ ಆಗ್ತಾ ಇದೆ. ದುರುಪಯೋಗ ಆಗುಲ್ದನ ಈಗ 2 ವರ್ಷದ ನಾವೇನು ಈ ಚಾರ್ಜ್ ಶೀಟ್ ಕೊಡ್ತಾ ಇದೀವಿ, ಅದ್ರಾಗ ಪ್ರತಿಯೊಂದಿಗೂ ಆಡಳಿತದ ದುರುಪಯೋಗದ ಉದಾಹರಣೆಗಳಿದಾವೆ. ನಾ ಇವತ್ತು ಬೆಳಗಿಂದ ಹೇಳ್ತಾ ಇದ್ದೇನಲ್ಲ, ಸಂತಿ ಅಲ್ಲಿ ಇರುವಂತ ಅಮಾಯಕ ಹುಡುಗರಿಗೆ ಬಡಿಯೋದ ಹೊಡೆಯೋದ ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ತಾ ಇದೆ. ಆ ಘಟನೆ ಯಾರೂ ಅದಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ. ನಡೆದಿದ್ದ ಘಟನೆ ನಿಜವಾಗಿ ನಡೆದಿದ್ರ ಅದು ಮುಸ್ಲಿಂ ಸಮಾಜ್ಗಿರ್ಲಿ, ಹಿಂದೂ ಸಮಾಜ್ಗಿರ್ಲಿ, ಇಸಾಯಿ ಸಮಾಜ್ಗಿರ್ಲಿ, ಯಾವ ಧರ್ಮದ್ದು ಅಪಮಾನ ಆಗಬಾರ್ದಂತ ಅದು ನೋಡ್ಕೊಳ್ಳೋಂಥ ಜವಾಬ್ದಾರಿ ಪ್ರತಿಯೊಬ್ರದ್ದಿದೆ. ಆದ್ರೆ ಮಾಡಿದ ಘಟನೆ ಯಾರು ಮಾಡಿದಾರೋ ಆ ಥರದ ಎನ್ಕ್ವೈರಿ ಆಗಿ ಅವ್ರಿಗೆ ಶಿಕ್ಷೆ ಆಗಬೇಕು. ಅದು ಬಿಟ್ಟು ಅಮಾಯಕ ಜನರಿಗೆ, ವಿಶೇಷವಾಗಿ ಹಿಂದೂ ಜನರಿಗೆ ಟಾರ್ಗೆಟ್ ಮಾಡಿ, ದಲಿತ ಸಮಾಜ ಮಹಿಳೆಯರಿಗೆ, ದಲಿತ ಸಮಾಜ ಯುವಕರಿಗೆ, ಮರಾಠ ಸಮಾಜ ಯುವಕರಿಗೆ ಟಾರ್ಗೆಟ್ ಮಾಡಿ ಅವ್ರಿಗೆ ಬಡೋದ ಹೊಡೆಯೋದ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ ಆತ್ಮಹತ್ಯೆ ಆಯ್ತು, ಬರ್ದಿಟ್ಟು ಆತ್ಮಹತ್ಯೆ ಮಾಡ್ದ ಅದು ಮುಚ್ಚಾಕ್ತಾರೆ. ಪೃಥ್ವಿ ಸಿಂಗ್ದು ಮ್ಯಾಟ್ರ್ ಇರ್ಬೋದು, ಸಿಟಿ ರವಿ ಅವ್ರದ್ದು ಮ್ಯಾಟ್ರ್ ಇರ್ಬೋದು, ಇವೆಲ್ಲ ಮ್ಯಾಟ್ರ್ಗಳ ಮುಚ್ಚಾಕ್ತಾರೆ. ಮತ್ತು ಈ ಮ್ಯಾಟ್ರ ಇಷ್ಟು ಇಂಟ್ರೆಸ್ಟ್ ಮಾಡಾಕದಾರಲ್ಲ, ಇವ್ರ ಮನ್ಯಾಗ ಏನಾಗೈತೆ ಅಂತ ಥರ ಮಾಡಾಕದಾರ. ಇದ್ರದ್ದು ಏನು ಕಾರಣ? ಪ್ರಶಾಸನ ಮೇಲೆ ಪ್ರೆಷರ. congress ಸರ್ಕಾರ ಇದೆ, ಮತ್ತೆ ಏನು ಕನ್ನಡಿಗೆ ಮತ್ತೆ ಕೇಳ್ತಾ ಇದ್ರಲ್ಲ ನೋಡುವಂತ, ಕನ್ನಡಿ ಅಷ್ಟು ಕ್ಲಿಯರ್ ಇದೆ. congress ಸರ್ಕಾರ ಹಿಂದಿದ್ದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಇರಲಿ, ಯಾವ ಪ್ರಶಾಸನದಲ್ಲಿ ಇರುವಂತ ಅಧಿಕಾರಿಗಳ ಆ ಥರ ಕೆಲಸ ಮಾಡ್ಲಿಕ್ಕೆ ಸಾಧ್ಯತೆ.
ಪೊಲೀಸ್ ಆಫೀಸರ್ನ ಸಸ್ಪೆಂಡ್ ಮಾಡಿದ್ರು.
ಈಗ ಏನಂತಾರಲ್ಲ, ಚೋರಾಲ ಸುಡುನ್ ಸನ್ಯಾಲ ಸಲ ಸುಳು ಅಂತ ಒಂದು ಮರಾಠಿದಲ್ಲಿ ಗಾದೆ ಮಾತೈತಿ. ಅವ್ ಪಾಪ ಇನ್ಸ್ಪೆಕ್ಟ್ರ ನಿಜ ಮಾತಾಡ್ದ ಮತ್ತೆ ಸಸ್ಪೆಂಡ್ ಆದ. ಅವ್ನು ಹೇಳ್ದ ಅಲ್ಲಿ ನಡೆಯುವಂಥ ಘಟನೆ, ಅದಕ್ಕೆ ಅವನಿಗೆ ಮೊದಲು ಸಸ್ಪೆಂಡ್ ಮಾಡಿಬಿಟ್ರು.
ನಾವು ರಜೆ ಮ್ಯಾಗ ನಾವು ಬಿಫೋರ್ನು ರಜೆ ಮ್ಯಾಗಿದ್ದೆ.
ರಜೆ ಮತ್ತು ಅವ ಇಲ್ಲಾಗಿದ್ದ, ಅವ್ನು ರಜೆ ಮೇಲೂ ಇದ್ದ. ಅಂದ್ರೆ ಒಂದು ತೋರ್ಸಾಕ ಜನರಿಗೆ ದಾರಿ ತಪ್ಸಾಕ ಯಾರಿಗೆ ಒಬ್ರಿಗೆ ಸಿಟಿ ರವಿ ಅವ್ರ ಮ್ಯಾಟ್ರದಾಗು ಯಾವ ಇನ್ಸ್ಪೆಕ್ಟರ್ದು ಏನೂ ತಪ್ಪಿಲ್ಲಾಗಿತ್ತು ಅವನಿಗೆ ಸಸ್ಪೆಂಡ, ಮತ್ತು ಯಾವ ನಿಜವಾಗಿ ಕಳ್ಳ ಅವನಿಗೆ ಸನ್ಮಾನ. ಈಗ ಪಾಕಿಸ್ತಾನದಾಗ ಆಗೈತಲ್ಲ ಮುನೀರ್ಗ ಅದೇನು ಇದು ಮಾಡಿದಾರೆ, ಈಗ ಮಾಡಿ ಅಂತ ಫೀಲ್ಡ್ ಮಾರ್ಷಲ್ ಅವ ಏನು ಘಂಟಾ ಮಾಡ್ದ, ಅದ್ರ ಫೀಲ್ಡ್ ಮಾರ್ಷಲ್. congress ಸರ್ಕಾರ ಸೇಮ್, ಯಾರು ಏನು ಮಾಡಿಲ್ಲ ಅವ್ರಿಗೆ ಅವಾರ್ಡ, ಮಾಡಿನವ್ರಿಗೆ ಸಸ್ಪೆಂಡ.
ಅಲ್ಲ, ಸರ್ಕಾರನ ತಗೋತಿದ್ದಾರೆ ಅವ್ರಿ, ಸರ್ಕಾರನ ತಗೊಂಡಿಲ್ರಿ ಅವ್ರು. ಅಲ್ಲಲ್ಲ, ಅವ್ರ ಸರ್ಕಾರಕ್ಕಿಂತ ವೈಯಕ್ತಿಕ ಜಾಸ್ತಿ ಆಗೈತೆ ಸರ್ಕಾರಕ್ಕೆ. ಈಗ ಮಾಡ್ತಾ ಇದಾರೆ. ಯಾಕಂದ್ರೆ ನೋಡ್ರಿ, ನಾ ಏನೆಲ್ಲ ಕೆಲವೊಂದು ಗೊಂದಲ ಇದ್ದು ಎಲ್ಲ ರಾಜ್ಯ ಮಟ್ಟದಲ್ಲಿ ಎಲ್ಲ ಸರಿ ಮಾಡಿದಾರೆ. ಮುಂದಿನ ದಿನಮಾನದಾಗ ಸರಿಯಾಗಿ, ಯಾಕಂದ್ರೆ ಮುಂದೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತೈತಿ, ನಾವೆಲ್ಲ ಒಕ್ಕಟ್ಟಾಗಿರ್ಬೇಕಾಗ್ತೈತಿ. ಆಮೇಲೆ ಭಾಳಷ್ಟು ಮುನ್ಸಿಪಾಲ್ಟಿ ಎಲೆಕ್ಷನ್ಗಳು ಮುಂದೆ ಬರ್ತಾವ್ರಿ 2028ಕ್ಕೆ, ಯಾಕಂದ್ರೆ ವಿಧಾನಸಭೆ ಬರ್ತೈತಿ ಅಂತ. ಈಗೆಲ್ಲ ಆಗಿದವ್ರು ಮತ್ತೆ ಸರಿ ಮಾಡ್ಕೊಂಡು ಎಲ್ಲರೂ ಹೋಗ್ಬೇಕಲ್ಲ, ಒಕ್ಕಟ್ಟಾಗಿ ಹೋಗುವಂಥ ಕೆಲಸ ಮ್ಯಾಗಿನವರು ಹೇಳಿದರು, ಇವರು ಮಾಡ್ತಾ ಇದ್ರು, ಜಿಲ್ಲಾ ಲೆವೆಲ್ದಾಗ ನಾವು ಮಾಡ್ಕೋತಾ ಇದ್ರು.
ಸರ್, ಇಷ್ಟೆಲ್ಲ ಭ್ರಷ್ಟಾಚಾರ ನಡೆದ್ರು ಯಾಕೆ ಜನರು ಬಿಜೆಪಿಗೆ ಇನ್ನೂ ಆ ಲೆವೆಲ್ದಾಗ ಸಪೋರ್ಟ್ ಕೊಡ್ತಾ ಇಲ್ಲ, ಒಂದು ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನಿಸ್ತಾ ಇದೆ. ಯಾವ ಹೋರಾಟ ಮಾಡ್ಬೇಕಾಗಿತ್ತು, ನಿಮ್ಮ ಒಳ ಜಗಳಗಳು ಏನದಾವ, ಯಾವಾಗ ನಾವು ಒಗ್ಗಟ್ಟಾಗಿ ಕೂಡೋದು ನಾವು ನೋಡ್ಬೋದು ಅಥವಾ ಜನ ನೋಡ್ಬೋದು,
ಹೇಳಲ್ಲ.
ಇದ ಯಾಕೋ ನಿಮ್ದು ಪ್ರೆಡಿಕ್ಷನ್ ತಪ್ಪಿದೆ.
ಎಲ್ಲ ಕೂಡಿ ಒಂದೇ ವೇದಿಕೆ ಒಳಗೆ.
ಹಾಗಿರ್ತಿದ್ರೆ MP seat ಬರ್ಲಾಗ್ತಿತ್ತು ನಮ್ದ. ಜನ BJP ಜೊತೆಗೆ ಇದಾರ, ಅದಕ್ಕೆ ಸರ್ಕಾರ ಇದ್ದಾಗ ಇಬ್ರಿಬ್ರು ಮಂತ್ರಿ ಇದ್ದಾಗ ಮಂತ್ರಿನ ಮಗ ಕ್ಯಾಂಡಿಡೇಟ್ ಇದ್ದಾಗನು ಸೋಲ್ತಾನು, ಅದು ಹಿನಾಯ ಸೋಲು ಅನುಭವಿಸ್ತಾನು. ಇದ್ರ ಅರ್ಥ ಜನ ನಮ್ಮ ಜೊತೆಗಿದಾರು. ಮತ್ತು ಜನ ಹೆಂಗಿ ಯುದ್ಧ ಇದ್ದಾಗ ಬರ್ತಾರ ಅವ್ರು. ಇದ್ದ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ಈಗ ಒಮ್ಮೆ ಗ್ಯಾರಂಟಿಗ ಮೋಸ ಹೋಗ್ಯಾರ ಪಾಪ. ಇನ್ನು ಮುಂದಿನ ಸಲ ಗ್ಯಾರಂಟಿ ಕೊಡ್ತಾರ ಅವ್ರಿಗೆ, ನಿಮ್ದು ಏನು ವ್ಯವಸ್ಥೆ ಮಾಡೋದಂತ. ಇದ ನಾವು ನವ ನೀವು ಅಧಿಕಾಯ್ಬೇಕಷ್ಟೇ.